ನಿನ್ನೆ ತೋರಿಸ್ದೆ ನೀನೇ, ಅದು ಹೆಸ್ರು ಹೇಳು ಹೋಗ್ಲಿ.
ನಾನೇ
Shri Mahima Ranganatha Swamy. Hi hi hi. ಯಾವ ಊರು?
ನಾಷ್ಟ ಮಾಡಿದ್ರ ಬ್ರೋ?
ಆಯ್ತು, ನಿಮ್ಮದು?
ನಮ್ಮದು ಇನ್ನೂ ಇಲ್ಲ.
ಎಲ್ಲಿ ಹೋಗ್ತಿದ್ದೀರಾ?
ಕ್ರಿಕೆಟ್ ಮ್ಯಾಚ್ ಐತಿ.
ವಾ, ನೋಡ್ತೀರಾ ವಿಡಿಯೋಸು? ಎಷ್ಟು ದೂರ ಆಗುತ್ತೆ ಬೆಟ್ಟ, ರಂಗನಾಥ ಸ್ವಾಮಿ ಬೆಟ್ಟ, ಮಹಿಮಾ ರಂಗನಾಥ ಸ್ವಾಮಿ ಬೆಟ್ಟ? ಇಲ್ಲೇನಾ? ಬೆಂಗಳೂರಿಂದ ಬರ್ತಾರೆ ಜನ ಎಲ್ಲ, ತುಂಬ ಜನ ಜನ ಇರ್ತಾರೆ ಜಾಸ್ತಿ.
ಇವತ್ತೇನಿಲ್ಲ. ನಾಷ್ಟ ಮಾಡಿದ್ರ ನೀವು?
ಹಾಂ, ಆಯ್ತಪ್ಪ. ನಿಮ್ದೆಲ್ಲ ಆಯ್ತಾ?
ನಿಮ್ಮ
ಕಾಲೇಜಾ? ಎಲ್ಲಿ?
ಅಂಗಡಿ ನೆಲಮಂಗಲ.
ನೆಲಮಂಗ್ಲನಾ? ನಿಮ್ಮದೆಲ್ಲ ನೆಲಮಂಗ್ಲನಾ ಕಾಲೇಜು? ಸ್ವಂತ ಊರು?
ಅಂತ ಇದೆ.
ಹೌದಾ, ಸರಿ, ಬರೋದಂಗಾದ್ರೆ ಬಾಯ್. ಓಕೆ, ನಾವು ಹೋಗ್ತಿದ್ದೀವಿ ಇವತ್ತು ಮಹಿಮಾ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ. ಇದು ಬಂದು ದಾಬಸ್ಪೇಟೆಯಿಂದ ಸ್ವಲ್ಪ ಹಿಂದೆ ಬಂದರೆ, ಅಂದರೆ ನೆಲಮಂಗ್ಲ ಕಡೆ ಬಂದರೆ ಮೇಯ್ನ್ ರೋಡಿಂದ 1.5 ಕಿಲೋಮೀಟರ್ ಇದೆ. ನಿನ್ನೆ ಬೆಂಗಳೂರಿಂದ ಬರ್ತಿದ್ವಿ ದಾಬಸ್ಪೇಟೆಗೆ, ಆವಾಗ ಇವರು ಹಿಂದೆಗಡೆ ಕೂತಿದಾರಲ್ಲ, ಮೈ ಪಿಲಿಯನ್ ರೈಡರ್ ಕೀರ್ತನ ಅವರು ನೋಡಿದ್ರು, ಪ್ರವಿ ಪ್ರವಿ ಪ್ರವಿ. ನಾನೇನಂತ ಅಂದರೆ ಅಲ್ಲೋಡ್ ಬೆಟ್ಟ ಅಂತವಳೆ. ಅದಕ್ಕೆ ಹೆಂಗೋ ಸದ್ಯ ನಿನ್ನೆ ಏನೋ ವಾಂಟ್ಸ್ ಗೋ ಇತ್ತಲ್ಲ, ಅಲ್ಲಿಗೆ ಇದೊಂದು ಆ್ಯಡ್ ಮಾಡಿಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಬನ್ನಿ ಹೋಗೋಣ. ಹುಡುಗರು ಸಿಕ್ಕಿದ್ರು, ಹೇಳಿದ್ರು ಇವತ್ತು ಜನ ಇರಲ್ಲ ಅಂತ. ಆ್ಯಕ್ಚುಲಿ ಸಂಡೇ, ನೋಡೋಣ, ಲೆಸ್ ಎಕ್ಸ್ಪ್ಲೋರ್ಡ್ ಅನ್ಕೋತೀನಿ. ಇದು ಕೂಡ ಏನಾಗುತ್ತೆ ಹಿಂಗೇನಾ?
ಹ್ಞೂ, ಮೆಟ್ಲು ಹತ್ಕೊಂಡು ಹೋಗಕ್ಕೆ ಅದು ರೋಡ್ ಇದೆ ಅನ್ಸುತ್ತೆ.
ಓಹೋ ಹೋ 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 ಹೋ, ಸರಿಯಾಗೇ ಇದೆಯಲ್ಲ ಗುರು ಬೆಟ್ಟ. ಅಲ್ಲ, ಇಷ್ಟು ದಿನದಿಂದ ಇಲ್ಲೇ ಇದೆಯಾ ಗೊತ್ತಿಲ್ವಾ ನಿನಗೆ? ಚಿಕ್ಕ ಬೆಟ್ಟ, ಮೆಟ್ಲತ್ಕೊಂಡು ಬರ್ಬೋದು.
ಅಕ್ಕ ಫುಲ್ ಅಪ್ಪಲ್ಲಿದೆ.
ಓಹೋ, ಸರಿಯಾಗಿದೆ ಗುರು ಮಾತ್ರ. ಓ, ಪಾಪ ಆಗ್ತಿದೆ, ಭಯನೇ ಆಗ್ತಿದೆ ಕೀರ್ತನ.
ನಾನ್ ತುಂಬಾ ಕೈಯಲ್ಲಿ ಇಟ್ಕೊಂಡು ಕೂತಿದ್ದೀನಿ ಅಲ್ಲಿ. ನೀನೇನು ಹೆಲ್ಮೆಟ್ ಚೇನ್ಸ್ ಎಲ್ಲ ಹಾಕೊಂಡಿದ್ಯಾ?
ಓಹೋ ಶೆಟ್, ಸೀರಿಯಸ್ಲಿ ಭಯ ಆಯ್ತು ಕೀರ್ತನ ನನಗೆ, ಸೀರಿಯಸ್ಲಿ ಭಯ ಆಯಿತು.
ನನಗೂ ನೀನು ಹೆಲ್ಮೆಟ್ ಎಲ್ಲ ಹಾಕೊಂಡಿದ್ಯಾ?
ಇಲ್ಲಿ ಹೇಳ್ತೀನಿ
ನಾನು ಹೇಳು,
ಅಯ್ಯಪ್ಪ ಅಂದ್ರು ನೆನ್ನೆ ನೀನು ಹೇಳಿದಾಗ ಸ್ವಲ್ಪ ಭಯ ಆಯ್ತು ನನಗೆ. ಹಿಂಗಿತ್ತಲ್ಲ ಬೆಟ್ಟ, ಸ್ವಲ್ಪ ಭಯ ಆಯ್ತು. ಇವಾಗಂತೂ
ನಾನು ನಡ್ಕೊಂಡ್ ಬರ್ತೀನಿ.
ಸೊಗದಾಗಿದೆ ಅಲ್ಲ ಇದು? ಹಚ್ಚೋಣ ಬೇಡವಾ? ಪರವಾಗಿಲ್ಲ, ಇಲ್ಲೇ ಇರಲಿ. ನನ್ನ ಗಾಡಿಗೆ ಅಷ್ಟೊಂದು ಸ್ಟ್ರೆಸ್ ಕೊಡೋಕೆ ನನಗೆ ಇಷ್ಟ ಇಲ್ಲ. ಭಾಳ ಪಾಪ ಕೂಳೆ ಫುಲ್ ಸಫೋಕೇಟು. ಅಲ್ಲ, ಇದೇ ಜಾಗದಾಗ ಸ್ಕೂಟಿ ಕೊಟ್ರೆ ಹತ್ಸ್ಕೊಬರ್ತೀಯಾ? ಹತ್ತದು ಇಲ್ಲ ಸ್ಕೂಟಿ.
ಇಲ್ಲ ಅನ್ಸುತ್ತೆ.
ಹಾಂ, ಎಲ್ಲಿ ನನ್ನ ಗಾಡಿನ ಒದ್ದಾಡ್ತಿತ್ತಲ್ಲಿ, ಫಸ್ಟ್ ಗೇರ್ ಹಾಕೊಂಡು ಹತ್ಸ್ಕೊಂಡ್ ಬಂದಿದ್ದೀನಿ. ಇದೇ ನೋಡಿ ದೇವಸ್ಥಾನ, ಸಕ್ಕದಾಗಿದೆ. ಓಪನ್ ಇಲ್ಲ, ಕ್ಲೋಸ್ ಆಗಿದೆ. ಹಿಂಗೆ ಬಂದರೆ ಮೆಟ್ಲಿದೆ, ಮೆಟ್ಲು ಹತ್ಕೊಂಡು ಕೂಡ ಬರ್ಬೋದು. ಹೊಸ ದೇವಸ್ಥಾನ. ಚಪ್ಪಲಿ ಕತ್ತೆ ಚಪ್ಪಲಿ ಹಾಕೊಂಡು ಹೋಗಿದ್ಯಾ? ಕಾಮನ್ ಸೆನ್ಸ್ ಇಲ್ಲ ನಿಂಗೆ? ಹಾಂ, ಮಾನ ಮರ್ಯಾದಿಲ್ಲ. ಹೊಟ್ಟೆ ಅನ್ನ ತಿಂತೀಯಾ, ಚಿತ್ರಾನ್ನ ತಿಂತೀಯಾ?
ಇಂತ ದೇವರು ಅಂದ್ರೆ ಎಲ್ಲ ನನಗೆ ಭಕ್ತಿ ಜಾಸ್ತಿ ಇದೆ.
ಯಾರಿಗೆ ಭಕ್ತಿ ಜಾಸ್ತಿ ಇಬ್ಬರಲ್ಲಿ? ಹಾಂ,
ಗೊತ್ತಾಗುತ್ತೆ.
ವಾವ್. ನೀವೇನಾದರೂ ಬೆಂಗಳೂರು, ನೆಲಮಂಗ್ಲ ಇಲ್ಲ ತುಮಕೂರಲ್ಲಿದ್ರೆ ಬಂದ್ರಪ್ಪ ಒಂದ್ಸಲ, ಒಳ್ಳೆ ಜಾಗ ಮಾತ್ರ. ಅಂದರೂ ಕೀರ್ತನ, ಈ ಕಡೆ ತುಂಬ ಹಿಸ್ಟಾರಿಕಲ್ ಪ್ಲೇಸಸ್ ಇದಾವಲ್ಲ. ಎಷ್ಟೊಂದು ಬೆಟ್ಟ ಗುಡ್ಡಗಳ ಮೇಲೆ ರಾಜರ ಆಡಳಿತ ನಡೆದಿದೆ ಅನ್ನೋದು ಸಾಕ್ಷಿಗಳಿದಾವೆ. ತೋರಿಸ್ತೀನಿ ನೋಡ್ರಿ. ಅಲ್ಲೊಂದು ಮಂಟಪ ಕಾಣ್ತೀಯ ನಿಮಗೆ? ಅಲ್ಲಿ ಕಾಣ್ತಿದೆಯಲ್ಲ ಮಂಟಪ, ಸುಮಾರು ಹಳೆ ವರ್ಷದ್ದು, ಸುಮಾರು ಅಂದರೆ ಸುಮಾರು ಹಳೆದು. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಇಲ್ಲಿ ರಾಜಾಡಳಿತ್ವ ಇತ್ತು ಅಂತ. ರೀಕನ್ಸ್ಟ್ರಕ್ಟ್ ಆಗಿರುತ್ತೆ ಇದು ಮೋಸ್ಟ್ಲಿ. ಇವೆಲ್ಲ ಹೆಂಗಾಗಿರುತ್ತೆ ಅಂದರೆ, ಅವಾಗಿನ ಕಾಲದಲ್ಲಿ ರಾಜರದು ಮನೆದೇವ್ರುಗಳಾಗಿರ್ತವೆ, ಬೆಟ್ಟದ ಮೇಲೆ ಒಂದೊಂದು ದೇವಸ್ಥಾನಗಳು ಇರ್ತವೆ. ಆ ದೇವಸ್ಥಾನಗಳಿಗೆ ಇವಾಗ ಬರ್ತಾ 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 ಆಲ್ಮೋಸ್ಟ್ ಕರ್ನಾಟಕದಲ್ಲಿರೋ ಎಲ್ಲ ದೇವಸ್ಥಾನ ರಿಸ್ಟೋರ್ ಮಾಡಿದ್ದಾರೆ. ಮತ್ತೆ ಒಳಗೊಂದು ಮರ ಇದೆ, ಏನು ಮರ ಅದು? ಇಲ್ಲ ಕಣಮ್ಮ, ಆ ಕಡೆ ಎಲ್ಲಿ ಬರ್ತೀಯಳು? ಅದೇನು ಗೊತ್ತಾ, ಯಾರ ಬಂದ್ರಿರೋ, ಓಪನ್ ಮಾಡಿದ್ರು. ದೇವಸ್ಥಾನ ನೋಡಿ ಒಳಗಿಂದ ಹೆಂಗಿದೆ.
ಇದೇ ಬಿಡಿ.
ಬೆಟ್ಟಕ್ಕೆ ಬಂದ್ರಾ?
ಇಲ್ಲ, ಇವನ್ ಬಂದು ಇವನು ಅವಾಗಲೇ ನೋಡಿದ ನಿಮ್ಮನ್ನ, ಅದಕ್ಕೆ ಕರ್ಕೊಂಬಂದ.
ನೋಡಿ, ನೀವೇನಾದರೂ ಮೆಟ್ಲು ಹತ್ಕೊ ಬರ್ತೀರಾ ಅಂದರೆ ಈ ಕಡೆಯಿಂದ ಬರ್ತೀರಾ, ಬೈಕಲ್ಲಿ ಬರ್ತೀರಾ ಅಂದರೆ ಆ ಕಡೆಯಿಂದ ಬರ್ತೀರಾ.
ಬೈಕ್ ಆದಷ್ಟು ಕಂಟ್ರೋಲ್ ಮಾಡಿ.
ಚೆನ್ನಾಗಿದೆ. ಬೈಕ್ ಕಂಟ್ರೋಲ್ ಮಾಡಿ, ಕಾಲಿಗೆ ಸ್ವಲ್ಪ ಕೆಲಸ ಕೊಡಿ. ಚೆನ್ನಾಗಿದೆ, ಇಲ್ಲೇ ಬರ್ಬೋದು. ಹಂಗೆ ನೋಡಿ ಹಿಂಗೆ ಕಟ್ಟಿದ್ದಾರೆ ಅಂತ ಇಲ್ಲಿ.
ಅದು
ಏನು ಇಂಜಿನಿಯರಿಂಗ್ ಅಲ್ವಾ ಇದ್ರೊಳಗಡೆ.
ಅನ್ಕೊಂಡೆ ಗೊತ್ತಾ ಪ್ರವಿ, ಫುಲ್
ಹಾಂ, ಪ್ಲ್ಯಾಟ್ಫಾರ್ಮ್ ನೋಡಿ ಹಿಂಗೆ ಹಾಕಿದ್ದಾರೆ.
ಫ್ಲಾಟ್ ಇದೆ, ಅದ್ರ ಮೇಲೆ ಕಟ್ಟಿದ್ದಾರೆ ಅನ್ಕೊಂಡೆ.
ನೋಡಿ, ನಾನು ಎಕ್ಸ್ಪಲ್ಸಲ್ಲಿ ಒದ್ದಾಡಿದ್ದೀನಿ ಹತ್ಸೋದಕ್ಕೆ, ಸ್ಕೂಟಿ ತೊಗೊಬಂದಿದ್ದಾರೆ. ಹೆಂಗಿರಬೇಕು ಬರ್ಗ್ಮ್ಯಾನ್ ಸುಜುಕಿ. ಇವರು ಡಿಸ್ಕವರಲ್ಲಿ ಬಂದಿದ್ದಾರೆ. ಅದು ಇಲ್ಲಿವರೆಗೂ ನಾನು ಅಲ್ಲೇ ನಿಲ್ಲಿಸ್ಬಿಟ್ಟೆ. ಇಷ್ಟೇ ಸ್ನೇಹಿತರೆ, ಮಹಿಮಾ ರಂಗನಾಥ ಸ್ವಾಮಿ ಬೆಟ್ಟ. ನೆಲಮಂಗ್ಲೆಯಿಂದ ಒಂದು 16 ಕಿಲೋಮೀಟ್ರ್ ಆಗುತ್ತೆ, ದಾಬಾಸ್ಪೇಟೆಯಿಂದ ಒಂದು 13-14 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬೆಟ್ಟಕ್ಕೆ ಬರೋಂಗಿದೆ, ಬರ್ಬೋದು. ಅಯ್ಯಯ್ಯಪ್ಪ, ನೋಡಿ ಕನ್ಸ್ಟ್ರಕ್ಷನ್ ಮಾತ್ರ ಹೆಂಗೆ ಮಾಡಿದ್ದಾರೆ ಅಂತ ಅಂದರೆ, ಅಲ್ಲಿ ಬೀಮ್ ಹಾಕ್ಬಿಟ್ಟು ಕೆಳಗಿಂದ ಪಿಲ್ಲರ್ ಕೊಟ್ಬಿಟ್ಟು ಪ್ಲ್ಯಾಟ್ಫಾರ್ಮ್ ಮಾಡಿ ಅದ್ರ ಮೇಲೆ ಕಾಂಪೌಂಡ್ ಕಟ್ಟಿದ್ದಾರೆ. ಸಖತ್ತಾಗಿ ಮಾಡಿದ್ದಾರೆ. ನೋಡಿ, ರೋಡಲ್ಲಿಂದ ಇದೆ. ನೆಲಮಂಗ್ಲದಿಂದ ಬರ್ತೀರ ಅಂದರೆ ಅದು ನೆಲಮಂಗ್ಲ, ಹಿಂದೆಗಡೆ ದಾಬಸ್ಪೇಟೆ ಅಷ್ಟೇ. ಇಲ್ಲಿ ಸುತ್ತಮುತ್ತ ಸದ್ಯಕ್ಕೆ ಇನ್ಯಾವುದೂ ಬೆಟ್ಟ ಇಲ್ಲ. ನೀವೇನಾದರೂ ಒಂದು 2-3 ಬೆಟ್ಟ ಒಂದೇ ದಿನದಲ್ಲಿ ಕವರ್ ಮಾಡಬೇಕಂತಂದರೆ ಇಲ್ಲಿಗೆ ಬಂದರೆ ಇದೊಂದು ಬೆಟ್ಟ ಆಗುತ್ತೆ. ಅದಾದಮೇಲೆ ಸೀಕ್ರೆಟ್ ಅದೆಲ್ಲ ಹೇಳಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ, ಒಂದೊಂದೇ ವೀಡಿಯೋಸ್ ಹಾಕಿದ್ದೀನಿ. ಅಂತಂದರೆ ನೀವು ಈ ಬೆಟ್ಟಕ್ಕೆ ಬರ್ತೀರಾ ಅಂದರೆ, ಇಲ್ಲ ದಾಬಸ್ಪೇಟೆ ಸರೌಂಡಿಂಗ್ ಬರ್ತೀರಾ ಅಂದರೆ, ಒಂದು ದಿನದಲ್ಲಿ ನಿಮ್ಗೆ ಎಷ್ಟು ಬೆಟ್ಟ ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ಬೋದು. ಅಂದರೆ ಒಂದು ದಿನದಲ್ಲಿ 4-5 ಬೆಟ್ಟ ಕೂಡ ಕವರ್ ಮಾಡ್ಬೋದು. ಡಿಪೆಂಡ್ಸು, ಒಂದೊಂದು ಬೆಟ್ಟಕ್ಕೆ 2-3 ಅವರ್ಸ್ ಆಗುತ್ತೆ ಹತ್ತೋಷ್ಟೊತ್ತಿಗೆ, ಒಂದೊಂದು ಬೆಟ್ಟಕ್ಕೆ ಹಾಫ್ ಆನ್ ಅವರೆಲ್ಲ ಹತ್ತೀರ. ಆ ಥರ ಚಿಕ್ಕ ಬೆಟ್ಟ ಏನಿದೆ ದೊಡ್ಡ ಬೆಟ್ಟವರೆಗೂ. ಅಂದರೆ ನೋಡಿ, ಇದನ್ನು ಮಹಿಮಾ ರಂಗನಾಥ ಸ್ವಾಮಿ ಬೆಟ್ಟ ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ಯಾರೂ ಹಾಕಿಲ್ಲ ಈ ಥರ ದೇವಸ್ಥಾನಗಳು, ಬೆಟ್ಟಗಳು, ಹಿಡನ್ ಸ್ಪಾಟ್ಸು. ಅದನ್ನು ನಾವು ಸದ್ಯಕ್ಕೆ ಕವರ್ ಮಾಡ್ತಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿಂದ ಇವಾಗ ಮನೆಗೆ ಹೋಗೋದು. ಮನೆಗೆ ಹೋಗಿ ವೀಡಿಯೋ ಎಡಿಟ್ ಮಾಡಬೇಕು. ದೊಡ್ಡ ತಲೆನೋವು ಕೆಲಸ ಅಂದರೆ ಅದೇ. ಇವಾಗ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು. ಇನ್ನೂ ಒಂದು 2-3 ವೀಡಿಯೋಸ್ ಅಪ್ಲೋಡೇ ಮಾಡಿಲ್ಲ, ಹಂಗೆ ತೆಗ್ದು ಹಂಗೆ ಇಟ್ಟಿದ್ದೀನಿ. ಅದಕ್ಕೆ ನೀವೇನಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ಪಿನ್ ಟು ಪಿನ್ ಅಪ್ಡೇಟ್ ಸಿಗುತ್ತೆ ಇನ್ಸ್ಟಾಗ್ರಾಮಲ್ಲಿ ಆಯ್ತಾದರೆ. ಅದಕ್ಕೋಸ್ಕರ ಹೋಗಲಿ ಇವಾಗಲೇ ಇನ್ಸ್ಟಾಗ್ರಾಮಲ್ಲಿ Praveen Shaiva ಅಂತ ಒಂದು ಅಕೌಂಟ್ ಇದೆ, ಚಿಕ್ಕ ಅಕೌಂಟು, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನಮ್ಮ ಕೂಳೆ ಆಲ್ ಸೆಟ್ ಬರಬೇಕಾದ್ರೆ ಸ್ವಲ್ಪ ರೋದನೆ ಆಯಿತು. ಎಲ್ಲ ಗಾಡೀಲೂ ಬರ್ಬೋದು, ಆದರೆ ನಿಮ್ಮ ಕೆಪಾಸಿಟಿ ಇರಬೇಕು, ಹತ್ತಿಸ್ತೀನಿ ಅನ್ನೋ ಧೈರ್ಯ ಇರಬೇಕು. ನನಗೆ ಸೀರಿಯಸ್ಲಿ ಭಯ ಆಯಿತು, ಅಷ್ಟೊಂದು steep ಇತ್ತು. ಸರಿ ಆಯಿತು, ಇಲ್ಲಿಂದ ಈಗ ಮನೆಗೆ ಹೋಗ್ತೀವಿ. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಿದ್ದೀನಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮುಂದಿನ ವಾರ ಹೊಸ ಕಂಟೆಂಟ್ ಜೊತೆ ಸಿಗೋಣ. ಅಲ್ಲಿವರೆಗೂ tata, bye bye, see you, take care.